ಕೊಂಬೆಟ್ಟು ಎಂ ಸುಂದರ್ ರಾಮ್ ಶೆಟ್ಟಿ ಸ್ಮಾರಕ ಬಂಟರ ಭವನದಲ್ಲಿ ಆಟಿಡೊಂಜಿ ಬಂಟೆರೆ ಸೇರಿಗೆ ಸಾಧಕರಿಗೆ ಸನ್ಮಾನ, ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಬಂಟರ ಯಾನೆ ನಾಡವರ ಮಾತೃಸಂಘ ಮಂಗಳೂರು ಪುತ್ತೂರು ತಾಲೂಕು ಸಮಿತಿ ಮಾರ್ಗದರ್ಶನದಲ್ಲಿ ಬಂಟರ ಸಂಘ ಪುತ್ತೂರು ತಾಲೂಕು ಇದರ ಆಶ್ರಯದಲ್ಲಿ ಮಹಿಳಾ ಯುವ ವಿದ್ಯಾರ್ಥಿ ಬಂಟರ ವಿಭಾಗದ ಸಹಕಾರದೊಂದಿಗೆ ಆಯೋಜನೆಗೊಂಡಿದ್ದ ಕಾರ್ಯಕ್ರಮವನ್ನು ಪುತ್ತೂರು ಶಾಸಕರಾದ ಅಶೋಕ್ ಕುಮಾರ್ ರೈಯವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು. ಬಳಿಕ ಮುಂಬೈ ಹೇರಂಬ ಇಂಡಸ್ಟ್ರೀಸ್ ಹಾಗೂ ಕೆಮಿನೋ ಫಾರ್ಮಾ ಸಂಸ್ಥೆ ಆಡಳಿತ ನಿರ್ದೇಶಕರಾದ ಕನ್ಯಾನ ಸದಾಶಿವ ಶೆಟ್ಟಿಯವರು ಮಾತನಾಡಿ, ಪುತ್ತೂರು ಬಂಟರ ಮಹಾ ದೊಡ್ಡ ಕೇಂದ್ರವಾಗಿದೆ. ಬಂಟರ ಬಗ್ಗೆ ಹೇಳಲು ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಬಂಟರು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಇತಿಹಾಸದಲ್ಲಿ ಬಂಟರು ದೊಡ್ಡ ಶೂರ ಆಗಿದ್ದ. ನಮ್ಮ ದೊಡ್ಡ ಉದ್ಯಮ ಹೋಟೆಲ್ ಉದ್ಯಮ, ಅದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಎಂದರು. ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಅವರು ಸೇರಿದಂತೆ ಬಂಟ ಸಮುದಾಯದ ನಾಯಕರುಗಳು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು.
ನಮ್ಮ ದುಂಬು ಬಂಟರ ಸಂಘದ ಕಾರ್ಯಕ್ರಮ ಮಲ್ಪನಗ ಈ ಸಭೆ ಈ ಹಾಲ್ ಜಿಂಜುನವು ಬಾರಿ ಅರ್ಧ ಅರ್ಧ ಜಿಂಜುನ ನಮ್ಮ ಸುಮಾರು ಜನ ಸುಮಾರು ಸಮಯ ತೂವೊಂದಿತ್ತು. ಶಶಿಕುಮಾರ್ ರೈ ಬಾಲಿಯೊಟ್ಟು ಅಧ್ಯಕ್ಷರಾಯನಿರ್ದುಕ್ಕ ಮಾತೆರ್ನ ಇಲ್ಲ ಇಲ್ಲಗೆ ಪೋದು ಬಂಟರ ಸಮಾಜ ಒಂಜಿ ಆತು ಸೇರ್ಸಾವನದ ಒಟ್ಟುಗು ಈ ಬಂಟರ ಸಮಾಜ ದಾದಾನ್ಲ ಒಂಜಿ ಪುತ್ತೂರು ಬಂಟರ ಸಮಾಜ ದಾದಾನ್ಲ ಒಂಜಿ ಸಾಧನೆ ಮಲ್ಪಣೆ ಮಲ್ಪಣ ಒಂಜಿ ಚಲುಟ್ಟು ಇತ್ತೇನೆ. ಐದುಕ್ಕ ಐಕಾತು ಒಂಜಿ ಪೂರಕವಾದ ಈತೆ ಈ ಭಾರತಿ ಈ ಸರಿ ನಮ್ಮ ಕಾವು ಹೇಮನಾಥ್ ಶೆಟ್ರು ಒಂಜೇರ್ದು ಒಂಜಿ ಹುಷಾರದಾಕ್ಲೇಂದು ಇಪ್ಪುನೆ ನಮ್ಮ ಬಂಟರ ಸಮಾಜ ಇಪ್ಪುನಾಗಲಿ ಇನ್ನೊಂಜಿ ಭಾರಿ ಶೋಕದ ಕಾರ್ಯಕ್ರಮ ಮಲ್ತದೆ. ಬಂಟರ ಸಮಾಜ ದಾದಾನ್ಲ ಮುಲ್ಪ ಮಲ್ಪೋಡು ಮಾತ ಮಲ್ಲ ಮಲ್ಲ ಬಂಟ್ರೆ ತಂದು ಬರ್ತದೆ. ಇನಿ ಪ್ರಕಾಶ್ ಶೆಟ್ರಿ ಇಡ ಬತ್ತಿದೇರು, ಸದಾಶಿವನ್ನೇ ಬೈದೇರು, ನಮ್ಮ ಪೂರ್ಣ ಬಂಟರ ಸಂಘದ ಅಧ್ಯಕ್ಷರು ಬೈದೇರು, ಮಾತೃ ಸಂಘದ ಅಜಿತನ್ನೇ ಉಳ್ಳೇರು. ಒಂದು ಪೂರ ಬಂಟರ ಸಮಾಜದ ಶಕ್ತಿಲು ಮುಲ್ಪ ಸೇರ್ಸಾವಣಂಚಿನ ಕೆಲಸ ಮಲ್ತಿನ ದಾಯ ಬಂಡ ನಮ್ಮ ಬಡಿ ನಮ್ಮ ಆಟಿನ ಒಂಜಿ ದಿನ ತಿರು ಕುಳ್ಳುದು ಗಟ್ಟಿದ ರಡ್ಡು ಒಣಸು ಮಲ್ತು ಪೋಪುಡೆ ಮಾತ್ರ ಅತ್ತು. ಈ ಬಂಟರ ಸಂಘ ಪುತ್ತೂರ್ದ ಬಂಟರ ಸಂಘ ನನ್ನ ದುಂಬು ವಾ ರೀತಿಡಿ ಕೆಲಸ ಮಲ್ಪೋಡು, ವಾ ರೀತಿಡಿ ಈ ಸಮಾಜಗೂ ದಾರಿ ದೀಪವಾದ ಕೆಲಸ ಮಲ್ಪೋಡು ಪನ್ಪುಡು ಒಂಜಿ ಉದ್ದೇಶ ಒಂದು ಈ ಸರ್ತಿ ಕಾವು ಹೇಮನಾಥ್ ಶೆಟ್ರು ಎಡ್ಡೆ ಕೆಲಸ ಮಲ್ತೊಂದುಲ್ಲೇರು.
ಬಂಟ್ರು ಮಾತಾ ಕ್ಷೇತ್ರದಲ್ಲಿ ಒಳ್ಳೆಯರು. ನಮ್ಮ ಇತಿಹಾಸನೇ ಬಂಟೆ ಮಂಡ ಬಾಮಲ್ಲ ಒಂಜಿ ಶೂರೆ ವೀರೆ. ನಮ್ಮ ಕೃಷಿಗೆ ಆದತ್ತ ಇತ್ತೆ ಬಾರಿ ಮಲ್ಲ ದೇಶ ವಿದೇಶ ಪೋದು ನಾನಾ ಪ್ರದೇಶ ಪೋದು ಮಲ್ಲ ಮಲ್ಲ ಉದ್ಯಮ ಆಡು ಹೋಟೆಲ್ ಉದ್ಯಮ ಸುರುಟು ನಮ್ಮ ಮಲ್ಲ ಒಂಜಿ ಉದ್ಯಮ ಮಂಡ ಹೋಟೆಲ್ ಉದ್ಯಮ ಐಟ್ ನಮ್ಮ ಸಕ್ಸಸ್ಫುಲ್ ಆತ. ಅಂಚೆನೆ ಇತ್ತೆ ಮ ಒಂಜಿ ಕ್ಷೇತ್ರ ಇಜ್ಜಿ ನಮ್ಮ ಇಜ್ಜಂದ್ರ ಅಂಚೆ ಮಾತಾ ಕ್ಷೇತ್ರಡ್ಲ ನಮ್ಮ.